Hi friends, welcome back to Nithya Kuch Collection. Friends ನೋಡಿ, ಇದು ಒಂದು ಮೈಸೂರು ಸಿಲ್ಕ್ ಸ್ಯಾರಿಗೆ ಒಂದು ಆರ್ಡ್ರ್ ಇದೆ. 4 ಪೆಟಲ್ಸ್ದು. ಇದು ಬಳ್ಳಿ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ. Half and half, one side ಒಂದು ಕಲರ್, ಇನ್ನೊಂದು ಸೈಡು ಇನ್ನೊಂದು ಕಲರ್ ಬರುತ್ತೆ. ಇದು ತುಂಬ ಚೆನ್ನಾಗಿ ಕಾಣುತ್ತೆ, ಒಂಥರ ಗ್ರ್ಯಾಂಡಾಗಿ. ಇದು ನಾನು ಡೆಮೋ ತೋರಿಸಿದ್ದೀನಿ, ಬಟ್ ಸ್ಯಾರಿಗೆ ತೋರಿಸಿರಲಿಲ್ಲ. ಒಂದು ಸ್ವಲ್ಪ ಪೀಸ್ ಹಾಕಿ ತೋರಿಸಿದ್ದೀನಿ ಡೆಮೋನ, ಇದು ಹೇಗೆ ಹಾಕೋದು ಅಂತ. ಬಟ್ ಇದನ್ನು ಸ್ಯಾರಿಗೆ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸಿರಲಿಲ್ಲ. ಸೊ ಇವಾಗ ಸ್ಯಾರಿಗೆ ಸ್ಟಿಚ್ ಮಾಡ್ತೀನಿ. ಇದು sari single colour, only purple ಶೇಡಲ್ಲಿದೆ. ಈ ಕಲರಲ್ಲಿ ಸಿಗೋದು ಕಷ್ಟ ಸಿಲ್ಕ್ ಥ್ರೆಡ್ನು. ಮಿಕ್ಸ್ ಮ್ಯಾಚ್ ಮಾಡಿ ಸಿಲ್ಕ್ ಥ್ರೆಡ್ ಹಾಕ್ತಾರೆ. ಬಟ್ ಇದು ಸ್ವಲ್ಪ ಕಮಲ್ ಕಡಾಯಿ ಥ್ರೆಡ್ ಸ್ವಲ್ಪ ಡಾರ್ಕ್ ಇದೆ, ಅಂದರೆ ಬ್ರೈಟ್ ಆಗಿದೆ ಸ್ವಲ್ಪ ಪರ್ಪಲಿಶು. ಇದು ಸ್ಯಾರಿ ಒಂಥರ ಪರ್ಪಲಲ್ಲೇ ಒಂಥರ ಡಾರ್ಕು ಡಲ್ ಇದೆ ಸ್ವಲ್ಪ. ಸೊ ಹಾಗಾಗಿ ನಾನು ನನ್ನ ಕಸ್ಟಮರ್ಗೆ ಹೇಳಿದ್ದೀನಿ ಈ ಕಲರ್ ಶೇಡಲ್ಲಿ ಥ್ರೆಡ್ ಸಿಗೋಲ್ಲ ಅಂತಂದು. ಅಂದರೆ ಅವರು ಅದೇ ಪರವಾಗಿಲ್ಲ, ಸಿಮಿಲರ್ ಇದ್ದರೆ ಹಾಕಿ ಅಂತ ಹೇಳಿದ್ದಾರೆ. ನೋಡಿ, ಇದನ್ನು ಈಗ ನಾನು ಈ ವೈಟ್ ಗೋಲ್ಡು, ಈ ಗೋಲ್ಡಲ್ಲಿ ಸಹ ಕೆಲವೊಂದು ಪರ್ಟಿಕ್ಯುಲರಾಗಿ ಗೋಲ್ಡಲ್ಲೂ ಸಹ ಥ್ರೆಡ್ ಸಿಗಲ್ಲ. ನೋಡಿ, ಈ ಸ್ಯಾರಿಲಿರೋ ಜೆರಿ ಕಲರೇ ಸಿಗೋದು ಕಷ್ಟ ಟ್ಯಾಟಿಂಗಲ್ಲಿ. ಅಂದರೆ ಇದು ಒಂಥರ ಗೋಲ್ಡ್ ಕಲರೇ, ಬಟ್ ಸ್ವಲ್ಪ ಲೈಟಾಗಿದೆ ಅದು. ಬಟ್ ಲೈವಾಗಿ ನೋಡೋಕ್ಕೆ ನೀವು ಒಂದು ಸ್ವಲ್ಪ ಹಾಫ್ ವೈಟ್, ಹಾಫ್ ಕ್ರೀಮು ಈ ಥರ ಅನಿಸುತ್ತೆ, ಬಟ್ ಗೋಲ್ಡಿಗೆ ಮ್ಯಾಚ್ ಆಗುತ್ತೆ ಇದು ಸ್ವಲ್ಪ. ಸೊ ಹಾಗಾಗಿ ನಾನು ಇವೆರಡು ಕಲರು ಚೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಗೋಲ್ಡ್ ಕಲರ್ನ ನಾನು ಮೇಲ್ಭಾಗಕ್ಕೆ, ಅಂದರೆ ಪಲ್ಲು ಇದೆಯಲ್ಲ, ಪಲ್ಲು ಸೈಡು ಸ್ಟಿಚ್ ಮಾಡ್ತೀನಿ ಈ ಥರ. ಈ ಪರ್ಪಲ್ಲು ಕೆಳಭಾಗ ಬರುತ್ತೆ. ನೋಡಿ, ಪರ್ಪಲ್ ಸೈಡು ಬೀಡನ್ನು ಹಾಕಿದ್ದೀನಿ, ಗೋಲ್ಡ್ಗೆ ಪೆಟಲ್ಸ್ಗೆ ಹಾಕಿದ್ದೀನಿ. ಇಲ್ಲಿ ಆರ್ಚ್ ಬರುತ್ತಲ್ಲ, ಇಲ್ಲಿ ಆರ್ಚಿಗೆ ನಾನು ಬೀಡನ್ನು ಹಾಕಿಲ್ಲ. ಈಗ ಸ್ಟಿಚ್ ಮಾಡ್ಬೇಕಾದ್ರೆ ಬೀಡನ್ನು ಹಾಕೋಣ ಅಂತ. ಸ್ಯಾರಿ ಮ್ಯಾಚಿಂಗು ಥ್ರೆಡ್ ತೊಗೊಂಡಿದ್ದೀನಿ, ಕಾಟನ್ ಥ್ರೆಡ್ಡು 2 ಲೇಯರಲ್ಲಿ ತೊಗೊಂಡ್ಬಿಟ್ಟು ಈ ಸ್ಟಾರ್ಟಿಂಗ್ ಎಡ್ಜ್ ಇದೆಯಲ್ವ ಜಿಗ್ಜಾಗು. ಆಮೇಲೆ ಈ ಸ್ಯಾರಿ ನೀವು ಟ್ಯಾಟಿಂಗು ಸ್ಟಿಚ್ ಮಾಡ್ಬೇಕಾದ್ರೆ ಜಿಗ್ಜಾಗ್ನ ಸ್ಟ್ರೈಟಾಗಿ ಮಾಡಿಸ್ಕೊಳ್ಳಿ. ಯಾಕಂದರೆ ಕೆಲವರು ಜಿಗ್ಜಾಗ್ ಮಾಡೋರು ಸ್ವಲ್ಪ ಕ್ರಾಸಾಗಿ ಹೀಗೆ ಇಲ್ಲೇ ಫೋಲ್ಡ್ ಮಾಡಿಬಿಡ್ತಾರೆ, ಕ್ರಾಸಾಗಿ ಕಟ್ ಮಾಡಿಬಿಡ್ತಾರೆ. ಅದು ಫಿನಿಶಿಂಗ್ ಬರಲ್ಲ ನೀಟಾಗಿ, ನಮಗೆ ಲೇಸು ಸ್ಟಿಚ್ ಮಾಡ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನೀವು ಅವ್ರಿಗೆ ಈ ಥರ ಸ್ಟ್ರೈಟಾಗಿ ಜಿಗ್ಜಾಗ್ನ ಸ್ಟ್ರೈಟಾಗಿ ಎರಡೂ ಸೈಡ್ ಸ್ಟ್ರೈಟಾಗಿ ಮಾಡಿಕೊಡಿ ಅಂತ ಹೇಳಿದ್ರೆ ಮಾಡಿಕೊಡ್ತಾರೆ. ಕಟ್ ಮಾಡಬೇಡಿ, ಕ್ರಾಸಾಗಿ ಮಾಡಬೇಡಿ ಅಂತ ಹೇಳಿದ್ರು ಓಕೆ. ಇಲ್ಲಿ ಸ್ಟಾರ್ಟಿಂಗು ನಾನು ಒಂದು ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ, ಈ ಗೋಲ್ಡ್ ಭಾಗ ಮೇಲ್ಭಾಗ ಬರಬೇಕು. ಇಲ್ಲಿ ಆಲ್ರೆಡಿ ಪೆಟಲ್ಸಲ್ಲಿ ಬೀಡ್ಸ್ ಇರೋದ್ರಿಂದ ಬೀಡ್ಸ್ ಬೇಕಾಗಲ್ಲ ಇಲ್ಲಿ.
ಸ್ಟಾರ್ಟಿಂಗು ಇಲ್ಲಿ ಜಿಗ್ಜಾಗು ಸ್ಟಾರ್ಟಿಂಗ್ ಇದೆಯಲ್ಲ, ಅಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ಜಿಗ್ಜಾಗ್ ಇದೆಯಲ್ಲ, ಆ ಇನ್ಸೈಡು ಕೆಳಮುಖ ಸ್ವಲ್ಪನೇ ನಾವು ಸ್ಟಿಚ್ ಮಾಡ್ಕೊಂಬರ್ಬೇಕು. ಈ ಹೊಲಿಗೆ ಹಾಕ್ತೀವಲ್ಲ ಮೆಷಿನಲ್ಲಿ, ಅದೇ ಥರ, ಬಟ್ ಕೈಯಲ್ಲಿ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸ್ವಲ್ಪನೇ ಆಚೆಗೆ ಬೀಡನ್ನು ಹಾಕ್ತೀನಿ, ಸೇಮ್ ಬೀಡು. ಈ ಡಿಸೈನ್ಗೆ ಸ್ಮಾಲ್ ಬೀಡ್ ಹಾಕಿದ್ದೀನಿ, ಅದೇ ಬೀಡನ್ನು ಸೇಮ್ ಗೋಲ್ಡ್ ಕಲರೇನ ನೋಡಿ. ಈ ಥರ ಆದಮೇಲೆ ಈ ಅಳತೆ ಮಾಡಿಕೊಂಡು ನೋಡ್ಕೊಳ್ಳಿ, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಸ್ಟ್ರೈಟಾಗಿ ನೀಡಲನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಇದಕ್ಕೆ ಒಂದು ಬೀಡನ್ನು ಸೇರಿಸೋಣ, ಸ್ಮಾಲ್ ಬೀಡ್ ಸೈಜು. ಬೀಡನ್ನು ಏರಿಸ್ಬಿಟ್ಟು ಆಮೇಲೆ ಇಲ್ಲಿ ಆರ್ಚಲ್ಲಿ ಲೂಪ್ ಬಿಟ್ಟಿದ್ದೀವಲ್ಲ, ಒಂದು ಲೂಪ್ ಬಿಟ್ಟಿದ್ದೀವಲ್ಲ, ಆ ಲೂಪ್ಗೆ ನಾನು ಸೂಜಿನ ಹಾಕಿಬಿಟ್ಟು ನೋಡಿ ಬೀಡನ್ನು ಕೂರಿಸ್ಕೊಳ್ಳಿ. ಮತ್ತು ರಿವರ್ಸು ಸೇಮ್ ಬೀಡೊಳಗೆ ಆರ್ಚಿಗೆ ಲೂಪ್ಗೆ ಹಾಕ್ಕೊಂಡು ಮತ್ತೆ ಬೀಡೊಳಗೆನ ನಾವು ಸೂಜಿನ ಸೇರಿಸ್ಕೋಬೇಕು. ಅದು ಈ ಥರ ಬೀಡು ಅದು ಸ್ಯಾರಿ ಜಿಗ್ಜಾಗಿ ಕರೆಕ್ಟಾಗಿ ಕೂರುತ್ತೆ. ನಾವು ಈಗ ಹಾಗೆ ಕಂಟಿನ್ಯೂ ಮಾಡ್ಕೊಳ್ಬೋದು. ಇದು ಲಾಂಗ್ ಲೆಂತ್ ನಾವು ಈ ಥರ ಲೇಸ್ ಹಾಕ್ತೀವಲ್ವ, ಇದು ಸ್ವಲ್ಪ ಅಲ್ಲಲ್ಲೇ ಅಂದರೆ ಉಲ್ಟಾ ಪಲ್ಟಾ ಆಗಿರುತ್ತೆ. ನಾವು ಸ್ಟಿಚ್ ಮಾಡ್ಬೇಕಾದ್ರೆ ನೀಟಾಗಿ ಆರ್ಡ್ರ್ ವೈಸು ನೋಡಿ ಈ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಈ ಥರ ಇಟ್ಕೊಂಡು ನಾವು ಸ್ಟಿಚ್ ಮಾಡಬೇಕು ನೀಟಾಗಿ. ಒಂದು ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ಪೆಟಲ್ಸ್ಗೆ ನಾನು ಮತ್ತೆ ಸೂಜಿ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ನೋಡಿಕೊಂಡ್ರೆ ಗೊತ್ತಾಗುತ್ತೆ ನಿಮ್ಗೆ ಅದು ಎಲ್ಲಿಗೆ ಬರುತ್ತೆ ಅಂತ. ಈ ಪೆಟಲ್ಸಲ್ಲಿ ಆಲ್ರೆಡಿ ಬೀಡಿದೆ. ನೋಡಿ, ಈ ಥರ ಕಾಣುತ್ತೆ. ಈಗ ಒಂದು ಸುತ್ತ ಹಾಕಿದ್ರೂ ಹಾಕೋಬೋದು, ನೀವು ಏನೊಂದು ಸುತ್ತು ಬೇಕಾದ್ರೂ ಸ್ಟಿಚ್ ಮಾಡ್ಕೋಬೋದು. ಲೇಸ್ನ ತುಂಬ ಎಳೆಯೋಕ್ಕೆ ಹೋಗಬೇಡಿ, ಅದು ತುಂಬ ಎಕ್ಸ್ಪೆಂಡ್ ಇದಾಗ್ಬಿಡುತ್ತೆ ಹೇಳಿದ್ರೆ. ನೋಡಿ, ಅದು ಸ್ವಲ್ಪ ಲೂಸ್ ಬಿಟ್ಕೊಂಡು ಈ ಥರ ಇಟ್ಕೊಂಡು ಹೋದರೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಸ್ಟಿಚ್ಚನ್ನು ಮಾಡ್ಕೋಬೇಕು.
ಬೀಡು ಆಲ್ರೆಡಿ ಇರೋ ಹತ್ರ ಬರೀ ಥ್ರೆಡ್ ಹಾಕಿ ಸ್ಟಿಚ್ ಮಾಡ್ಕೊಳ್ಳಿ. ಬೀಡ್ ಇರಲ್ವಲ್ಲ ಆರ್ಚಲ್ಲಿ, ಅಲ್ಲಿಗೆ ನಾವು ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ನಿಮಗೆ ಕಲರ್ ಬೀಡ್ ಬೇಕಂದ್ರೂ ನೀವು ಹಾಕ್ಕೋಬೋದು. ಬಂದಿದೆ, ನಾನು ಬೀಡನ್ನು ಸೇರಿಸ್ಕೊತಿದ್ದೀನಿ ನೋಡಿ. ಬೀಡನ್ನು ಸೇರಿಸ್ಕೊಂಡು ಮತ್ತೆ ಬೀಡಿಗೆ ನಾವು ಸೂಜಿನ ಹಾಕಬೇಕು. ಬೀಡಿಗೆ ಸೂಜಿ ಏರಿಸಿ ಮತ್ತೆ ಅಷ್ಟು ಜಿಗ್ಜಾಗು ಇದೆ ಅಲ್ಲ ಸ್ಯಾರಿಗೆ, ಅದಕ್ಕೊಂದು ಸಲ ನೀಡಲನ್ನು ಸೇರಿಸ್ಕೊಂಡು ಎಳ್ಕೊಂಡ್ರೆ ಅವಾಗ ಸ್ಟಿಫಾಗಿ ಕೂರುತ್ತೆ. ಆರ್ಚಲ್ಲಿ ಲೂಪ್ ಬಿಟ್ಟಿದ್ದೀವಲ್ಲ, ಆ ಲೂಪು ಈ ಬೀಡೊಳಗಡೆ ಹೋಗಬೇಕು, ಆಗ ನಮಗೆ ನೀಟಾಗಿ ಸ್ಟಿಫಾಗಿ ಕೂರುತ್ತೆ ನೋಡಿ ಈ ಥರ. ಈಗ ಸೇಮ್ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇಲ್ಲಿ ಬೀಡಿದೆ ಆಲ್ರೆಡಿ. ನೋಡಿ ಈ ಥರ ನೀಟಾಗಿ ಸ್ಟಿಫಾಗಿ ಕೂರುತ್ತೆ. ಇದೇ ರೀತಿ ಸ್ಯಾರಿ ಪೂರ್ತಿ ಸ್ಟಿಚ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಇದು ಸ್ಟಿಚ್ ಮಾಡಿದ್ಮೇಲೆ ಈ ಥರ ಕಾಣಿಸುತ್ತೆ. ಅಂದರೆ ನಾವು ಸ್ಯಾರಿಗೆ ಅದನ್ನು ಲೇಸ್ನ ಟೈಟಾಗಿ ಎಳ್ಕೊಂಡು ಸ್ಟಿಚ್ ಮಾಡಬಾರ್ದು, ಸ್ವಲ್ಪ ಲೂಸ್ ಲೂಸ್ ಬಿಟ್ಕೊಂಡು ಸ್ಟಿಚ್ ಮಾಡಬೇಕು. ಇಲ್ಲಾಂದರೆ ಸ್ಯಾರಿ ರಿಂಕಲ್ಸ್ ಬರುತ್ತೆ, ಬೆಂಡ್ ಆದಂಗೆ ಕಾಣಿಸುತ್ತೆ ಪಲ್ಲು ಹತ್ರ ಸ್ಯಾರಿ ಪೂರ್ತಿ. ಸೊ ಹಾಗಾಗಿ ಸ್ವಲ್ಪ ಒಂದು ಫ್ಲವರ್ ಹೆಚ್ಚಾಗಿ ಹಾಕ್ಬಿಟ್ಟು ನೀವು ಸ್ಟಿಚ್ ಮಾಡ್ಬೇಕಾದ್ರೆ ಅದು ಇನ್ನೂ ಸ್ವಲ್ಪ ಮಿಕ್ಕಿದ್ರೆ ನೀವು ಅಲ್ಲಿ ನೋಡಿಕೊಂಡು ಕಟ್ ಮಾಡಿ ನೀಟಾಗಿ not hockey gum ಹಾಕಬೇಕು. ಸ್ವಲ್ಪ ಲೇಸ್ ಹೆಚ್ಚಾಯಿತು ಅಂದರೆ, ಇಲ್ಲಾಂದರೆ ನೀಟಾಗಿ ಅಳತೆ ಮಾಡಿಕೊಂಡು ಕರೆಕ್ಟಾಗಿ ಹಾಕಿದ್ಮೇಲೆ ಅಳತೆ ಒಂದೆರಡು ಮೂರು ಸಲ ಅಳತೆ ಮಾಡ್ಕೊಂಡು ನೋಡಿ ಹಾಕಿ ಸ್ಟಿಚ್ ಮಾಡಿ ಈ ಥರ. ನೋಡಿ ಇವೆರಡು ಒಬ್ರಿಗದೆ ಕಸ್ಟಮರು.
ಫ್ರೆಂಡ್ಸ್, ಇದನ್ನು ನಾನು ತೋರಿಸ್ತೀನಿ ನಿಮಗೆ. ಅಂದರೆ ಇದ್ರದ್ದು ವೀಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಈಗಲೇ ಈ ಡಿಸೈನ. ಇದನ್ನು ಸ್ಯಾರಿಗೆ ಸ್ಟಿಚ್ ಮಾಡೋದು ನಾನು ತೋರಿಸಿದ್ದೀನಿ ಹೇಗೆ ಅಂತಂದು. ನೋಡಿ, ಈ ಪೆಟಲ್ಸ್ ಹತ್ರನೂ ಸ್ಟಿಚ್ ಮಾಡಬೇಕು, ಆರ್ಚ್ ಹತ್ರನೂ ಸ್ಟಿಚ್ ಮಾಡಬೇಕು, ಪ್ರತಿಯೊಂದು ಹತ್ರನೂ ಸ್ಟಿಚ್ ಮಾಡಬೇಕು. ಬರೀ ಆರ್ಚ್ ಹತ್ರ ಅಂದರೆ ತುಂಬ ಗ್ಯಾಪ್ ಬರುತ್ತೆ, ಆವಾಗ ಪೆಟಲ್ಸ್ ಬೆಂಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಪೆಟಲ್ಸ್ ಹತ್ರನೂ ನಾವು ಸ್ಟಿಚ್ ಮಾಡಲೇಬೇಕು ಕಂಪಲ್ಸರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ವಿಡಿಯೋ ನೋಡ್ತಾಯಿದ್ರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ ಅಂದರೆ ಫ್ರೆಂಡ್ಸ್, ನೋಡಿ, ಇದನ್ನು ನಾವು ಎರಡು ರೀತಿಲಿ ಹಾಕ್ತೀವಲ್ಲ, ಉಲ್ಟಾ ಸೀದಾ ಎರಡೂ ರೀತಿಲಿ ಹಾಕಬೇಕು. ನೋಡಿ, ನಿಮಗೆ ಅದರಲ್ಲಿ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅಂದರೆ, ನನಗಿಲ್ಲಿ ಬಿಳಿದು ಮೇಲ್ಭಾಗ ಬರಬೇಕಂದ್ರೆ ಗೋಲ್ಡ್ ಕಲರ್, ಅದಕ್ಕೆ ಹಾಕಿದ್ದೀನಿ. ನೋಡಿ, ಇದು ಸ್ವಲ್ಪ ಪರ್ಪಲ್ ಶೇಡು ಸ್ವಲ್ಪ ಬ್ಯಾಕ್ ಸೈಡಿಂದ ಬಂದಿದೆ, ಅದು ಕಾಣ್ತಾ ಇದೆ ಈ ಥರ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇದು ಈ ಥರನೂ ತಿರುಗಿಸ್ಕೊಂಡು ಹಾಕಬೇಕು ನಾವು, ಈ ಥರನೂ ಹಾಕಬೇಕು. ಓಕೆ, ನಮಗೆ ಮೇಲ್ಭಾಗಕ್ಕೆ ಯಾವ್ದು ಬರಬೇಕೋ ಅದನ್ನು ನಾವು ಫ್ರಂಟ್ ಭಾಗಕ್ಕೆ ಹಾಕ್ಕೊಂಡು ಹಾಕಬೇಕು. ಈ ಡಿಸೈನಲ್ಲಿ ವೈಟು ಫ್ರಂಟ್ ಬಂದಿದೆ, ಪರ್ಪಲ್ ಬ್ಯಾಕ್ ಸೈಡ್ ಬಂದಿದೆ. ಎರಡು ಸೈಡಲ್ಲೂ ಹಾಕ್ತೀವಿ. ನೋಡಿ, ಇಲ್ಲಿ ಪರ್ಪಲ್ ಫ್ರಂಟ್ ಇದೆ ಬ್ಯಾಕಲ್ಲಿ, ವೈಟು ಬ್ಯಾಕ್ ಸೈಡ್ ಇದೆ ಈ ಥರ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.